ನಮಸ್ಕಾರ ಎಲ್ರಿಗೂ, ನಮ್ಮ ಚಾನೆಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ನಿರಂತರ ನಿಮ್ಮ ಸಪೋರ್ಟ್ಗೆ ಧನ್ಯವಾದಗಳನ್ನು ಹೇಳ್ತಾ, ನಿಮ್ಮ ನಿರಂತರ ಸಪೋರ್ಟ್ ಹೀಗೆ ಮುಂದೆ ಕೂಡ ಇರಲಿ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು topic H D F C Parivartan scholarship ಎರಡು ಸಾವಿರದ ಇಪ್ಪತ್ತೈದು. ಒಂದನೇ ತರಗತಿಯಿಂದ ಹಿಡಿದು ಪದವಿ ವಿದ್ಯಾರ್ಥಿಗಳವರೆಗೆ ಸರಿಸುಮಾರು ಎಪ್ಪತ್ತೈದು ಸಾವಿರ ರೂಪಾಯಿವರೆಗೆ ಹಣ ಸಿಗುತ್ತೆ. ಒಂದೆರಡು ರೂಪಾಯಿ ಎಪ್ಪತ್ತೈದು ಸಾವಿರ ರೂಪಾಯಿವರೆಗೆ ಹಣ ಸಿಗುತ್ತೆ. ಖಂಡಿತ ಒಂದು ಅದ್ಭುತವಾದಂಥ ಒಂದು ಪ್ಲ್ಯಾನ್ ಇದು. ಎಲ್ಲ ಮಕ್ಕಳಿಗೂ ಕೂಡ ಹಣ ಸಿಗುತ್ತೆ, ಅದು ಒಂದು ವಿಶೇಷವಾದದ್ದು. H D F C bank ತನ್ನ H D F C foundation ವತಿಯಿಂದ ವಿದ್ಯಾರ್ಥಿಗಳಿಗೆ ಭರ್ಜರಿ ಗುಡ್ ನ್ಯೂಸನ್ನು ನೀಡ್ತಾ ಇದೆ. ಹೌದು ಸ್ನೇಹಿತರೆ, ಈ ಫೌಂಡೇಶನ್ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಈ ಒಂದು ಸ್ಕಾಲರ್ಶಿಪ್ಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಅರ್ಜಿ ಸಲ್ಲಿಸಿದ ನಂತರ ವಿದ್ಯಾರ್ಥಿ ವೇತನಕ್ಕೆ ಸಲ್ಲಿಸಿದ ವಿದ್ಯಾರ್ಥಿಗಳಿಗೆ ಸರಿಸುಮಾರು ಎಪ್ಪತ್ತೈದು ಸಾವಿರ ರೂಪಾಯಿವರೆಗೆ ವಿದ್ಯಾರ್ಥಿ ವೇತನ ಪಡ್ಕೊಳ್ಳೋಕೆ ಅವಕಾಶಗಳಿದೆ. ಇದು ಹೇಗೆ ಪಡ್ಕೊಳ್ಳೋದು, ಎಲ್ಲಿ ಅಪ್ಲೈ ಮಾಡೋದು, ಹೇಗೆ ಅಪ್ಲೈ ಮಾಡೋದು, ಕ್ರೈಟೀರಿಯಾಗಳೇನು, ಕಂಪ್ಲೀಟ್ ಡೀಟೇಲ್ಸನ್ನು ನಾವೊಂದು ಆಡಿಯೋದಲ್ಲಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಖಂಡಿತ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನಿಮ್ಮ ಮಕ್ಕಳಿಗೆ ಖಂಡಿತ ಇದೊಂದು ದುಡ್ಡು ಸಿಗೋದನ್ನು ಕಳ್ಕೊಳ್ಳೋಕೆ ಹೋಗಬೇಡಿ, ಕಂಪ್ಲೀಟಾಗಿ ನೋಡಿ. ಜೊತೆಗೆ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ವಾಚ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಬರೋದಿಲ್ಲ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಇನ್ನೊಂದು ರಿಕ್ವೆಸ್ಟ್, ಪ್ರತಿಯೊಬ್ಬರು ಕೂಡ ಈ ಒಂದು ಆಡಿಯೋವನ್ನು ಲೈಕ್ ಮಾಡಿ. ಖಂಡಿತ ನೀವು ನೋಡಿ ಹಾಗೆ ಬಿಡೋದಕ್ಕಿಂತ ಒಂದು ಲೈಕ್ ಮಾಡಿದರೆ ನಮಗೂ ಕೂಡ ಬೆನಿಫಿಟ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಲೈಕ್ ಮಾಡಿ ಅಂತ ಹೇಳ್ತಾ, ಲೈಕ್ ಮಾಡಿದ್ರಿ ಅಲ್ವಾ? ಓಕೆ, ಕಂಟಿನ್ಯೂ ಮಾಡೋಣ. So H D F C Parivartan scholarship ಈ ಯೋಜನೆಯ ಮೂಲಕ ವಿದ್ಯಾರ್ಥಿಗಳು ಒಂದನೇ ತರಗತಿಯಿಂದ ಹಿಡಿದು ಎರಡನೇ ಹನ್ನೆರಡನೇ ತರಗತಿಯವರೆಗೆ ಅಧ್ಯಯನ ಮಾಡುತ್ತಿದ್ದವರಿಗೆ, ಪದವಿಯಲ್ಲಿ ಓದುತ್ತಿದ್ದವರಿಗೆ, ಸ್ನಾತಕೋತ್ತರ ಪದವಿ ಮಾಡ್ತಿದ್ದವರಿಗೆ, ಇತರ ವೃತ್ತಿಪರ ಕೋರ್ಸ್ಗಳು, ಟೆಕ್ನಿಕಲ್ ಕೋರ್ಸ್ಗಳು ಮಾಡ್ತಿರುವವರಿಗೆ ಎಲ್ಲರೂ ಕೂಡ ಅರ್ಜಿಗಳನ್ನ ಸಲ್ಲಿಸ್ಬೋದು. ಇದರಲ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿವರೆಗೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಹಣ ಸಿಗುತ್ತೆ. ಹಾಗಾಗಿ ಯಾರು ಕೂಡ ಕಳ್ಕೊಳ್ಳೋಕೆ ಹೋಗಬೇಡಿ. ಒಂದನೇ ತರಗತಿ ಈ ವಿದ್ಯಾರ್ಥಿ ವೇತನಕ್ಕೆ ಯಾರೆಲ್ಲ ಹಾಗಾದರೆ ಅರ್ಜಿ ಸಲ್ಲಿಸಬಹುದು? ಒಂದನೇ ಕ್ಲಾಸಿನ ಹಿಡಿದು ಹನ್ನೆರಡನೇ ತರಗತಿಯಲ್ಲಿ ಓದ್ತಿರುವಂಥ ಮಕ್ಕಳು ಖಾಸಗಿ ಇರ್ಬೋದು, ಸರ್ಕಾರಿ ಇರ್ಬೋದು, ಸರ್ಕಾರಿ ಅನುದಾನಿತ ಶಾಲೆಗಳು ಇರ್ಬೋದು, ಎಲ್ಲ ವಿದ್ಯಾರ್ಥಿಗಳು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಬರೀ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಮಾತ್ರ, ಇದು ಬರೀ ಪ್ರೈವೇಟ್ ಸ್ಕೂಲ್ ಮಕ್ಕಳಿಗೆ ಮಾತ್ರ, ಇದು ಅರೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಮಾತ್ರ ಹಾಗಿಲ್ಲ. ಎಲ್ಲರೂ ಕೂಡ ಸ್ಕೂಲಲ್ಲಿ ಓದ್ತಿರೋಂಥ ಎಲ್ಲ ಮಕ್ಕಳು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಪದವಿ ಪೂರ್ವ ಕೋರ್ಸ್ಗಳಲ್ಲಿ ಅಧ್ಯಯನ ಮಾಡುತ್ತಿರುವ ವಿದ್ಯಾರ್ಥಿಗಳು ಕೂಡ, ಅಂದರೆ ಡಿಪ್ಲೊಮಾ ಮಾಡ್ತಿರೋರು ಇರ್ಬೋದು, I T I ಮಾಡ್ತಿರೋರು ಇರ್ಬೋದು, ಪಾಲಿಟೆಕ್ನಿಕ್ ಮಾಡ್ತಿರೋರು ಇರ್ಬೋದು, ಬಿ ಎ ಇರ್ಬೋದು, ಬಿ ಎಸ್ ಸಿ ಅವರು ಇರ್ಬೋದು, ಅಥವಾ ಬಿ ಕಾಮ್ ಇರ್ಬೋದು, ಬಿ ಟೆಕ್ ಇರ್ಬೋದು, ಬಿ ಸಿ ಎ ಹಾಗೂ ನರ್ಸಿಂಗ್ ಹಾಗೂ ಇತರ ಪದವಿ ಪ ಅಧ್ಯಯನ ಮಾಡುತ್ತಿರುವ ವಿದ್ಯಾರ್ಥಿಗಳು ಕೂಡ ಇದರಲ್ಲಿ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಇದೆ. ಇನ್ನೊಂದು, ಸ್ನಾತಕೋತ್ತರ ಪದವಿಯಲ್ಲಿ ಅಧ್ಯಯನ ಮಾಡುವ ವಿದ್ಯಾರ್ಥಿಗಳು ಕೂಡ ಇದರಲ್ಲಿ ಎಸ್ ಹೈಯರ್ ಕೋರ್ಸ್ಗಳನ್ನು ಮಾಡುವವರು ಕೂಡ ಇದರಲ್ಲಿ ಅಪ್ಲಿಕೇಶನನ್ನು ಹಾಕ್ಬೋದು. ಎಮ್ ಎ ಮಾಡ್ತವ್ರು ಇರ್ಬೋದು, ಫಾರ್ ಎಕ್ಸಾಂಪಲ್ ಎಮ್ ಕಾಮ್ ಅವರು ಇರ್ಬೋದು, ಅಥವಾ ಎಮ್ ಬಿ ಎ ಅವರು ಇರ್ಬೋದು. ಹೀಗೆ ಬೇರೆ ಬೇರೆ ವೃತ್ತಿಪರ ಕೋರ್ಸ್ಗಳಲ್ಲಿ ಅಧ್ಯಯನ ಮಾಡುತ್ತಿರುವ ವಿದ್ಯಾರ್ಥಿಗಳು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು.
ಹಾಗಾಗಿ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಗೊತ್ತಾಯ್ತಲ್ವಾ? ಒಂದನೇ ಕ್ಲಾಸಿಂದ ಹಿಡಿದು ಹೈಯರ್ ಗ್ರ್ಯಾಜುಯೇಷನ್ ಮಾಡುವವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು, ಎಲ್ಲರೂ ಕೂಡ ಅರ್ಜಿ ಸಲ್ಲಿಸ್ಬೋದು. ಹಾಗಾದರೆ ಅರ್ಜಿ ಸಲ್ಲಿಸೋದಕ್ಕೆ ಹೊಂದಿರಬೇಕಾದ ಅರ್ಹತೆಗಳೇನು, ಏನು ಅರ್ಹತೆಗಳು ಇದಕ್ಕೆ ಇದೆ ಅಂತಂದರೆ, ವಿದ್ಯಾರ್ಥಿಗಳು ನಮ್ಮ ಭಾರತೀಯ ಪ್ರಜೆಯಾಗಿರಬೇಕು ಹಾಗೂ ಭಾರತದಲ್ಲಿ ವಾಸ ಮಾಡ್ತಾ ಇರಬೇಕು. ಮೇನ್ ಪಾಯಿಂಟ್ ಬಂದುಬಿಟ್ಟು. ಎರಡನೆಯದು ಇನ್ನೂ ಈಸಿ, ಇಂದಿನ ತರಗತಿಯಲ್ಲಿ ಕನಿಷ್ಠ ಐವತ್ತೈದು ಅಂಕಗಳು ಪರ್ಸೆಂಟ್ ಅಂಕಗಳೊಂದಿಗೆ ಉತ್ತೀರ್ಣರಾಗಿರಬೇಕು. ತೊಂಬತ್ತು ಪರ್ಸೆಂಟು, ತೊಂಬತ್ತೈದು ಪರ್ಸೆಂಟು, ತೊಂಬತ್ತೊಂಬತ್ತು ಪರ್ಸೆಂಟ್ ಇದ್ದವರಿಗೆ ಮಾತ್ರ ಸ್ಕಾಲರ್ಶಿಪ್ ಬರುತ್ತೆ ಅನ್ನೋದಲ್ಲ, just fifty five percentage mark ಹಿಂದಿನ ತರಗತಿಯಲ್ಲಿ ಇದ್ದರೂ ಕೂಡ ಅವರು ಕೂಡ ಇದಕ್ಕೆ ಏನು ಮಾಡೋದು, ಅಪ್ಲೈ ಮಾಡಬಹುದು. ವಾರ್ಷಿಕ ಕುಟುಂಬದ ಇನ್ಕಮ್ ಎರಡೂವರೆ ಲಕ್ಷ ಕಡಿಮೆ ಅಥವಾ ಅದರ ಒಳಗಡೆ ಇರಬೇಕು ಅನ್ನೋ ಕ್ರೈಟೀರಿಯಾ ಕೂಡ ಇದೆ. ಜೊತೆಗೆ ವಿದ್ಯಾರ್ಥಿಗಳು ಕಳೆದ ಮೂರು ವರ್ಷಗಳಿಂದ ಆರ್ಥಿಕ ಬಿಕ್ಕಟ್ಟು ಎದುರಿಸ್ತಾ ಇದ್ದರೆ ಅವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗಾಗಿ ಎಲ್ಲರೂ ಅರ್ಜಿಯನ್ನು ಸಲ್ಲಿಸ್ಬೋದು. ಕ್ರೈಟೀರಿಯಾಗಳನ್ನು ಹೇಳಿದ್ರೇನು ಅವರೆಲ್ಲರಿಗೂ ಕೂಡ ಸ್ಕಾಲರ್ಶಿಪ್ ಕೂಡ ಸಿಗುತ್ತೆ ಖಂಡಿತ. ಇನ್ನೊಂದು, ಎಷ್ಟೆಷ್ಟು ವಿದ್ಯಾರ್ಥಿ ವೇತನ ಸಿಗುತ್ತೆ ಇದರಲ್ಲಿ, ಯಾವ್ಯಾವ ಕ್ಲಾಸ್ ಅವರಿಗೆ ಎಷ್ಟೆಷ್ಟು ವಿದ್ಯಾರ್ಥಿ ವೇತನ ಸಿಗುತ್ತೆ ಅಂತಂದರೆ, ಒಂದನೇ ತರಗತಿಯಿಂದ ಆರನೇ ತರಗತಿವರೆಗೆ ಹದಿನೈದು ಸಾವಿರ ರೂಪಾಯಿ ಸಿಗುತ್ತೆ. ಇದು ಕಡಿಮೆ ಅಲ್ಲ. ಇವತ್ತಿನ ಕಾಲದಲ್ಲಿ ಮಕ್ಕಳಿಗೆ ಓದಿಸ್ಬೇಕಾದ್ರೆ ತುಂಬ ಹಣವನ್ನು ಖರ್ಚು ಮಾಡಬೇಕಾಗತ್ತೆ. ಅಂಥದ್ರಲ್ಲಿ ಒಂದಿಷ್ಟು ಹಣ ಸಿಕ್ಕಿದೆ ಅಂದರೆ ಖಂಡಿತ ಹೆಲ್ಪ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದನೇ ತರಗತಿಯಿಂದ ಆರನೇ ತರಗತಿವರೆಗೆ ಹದಿನೈದು ಸಾವಿರ ರೂಪಾಯಿ ಸಿಗುತ್ತೆ. ಏಳರಿಂದ ಹನ್ನೆರಡನೇ ತರಗತಿವರೆಗೆ ಹದಿನೆಂಟು ಸಾವಿರ ರೂಪಾಯಿವರೆಗೆ ಸಿಗುತ್ತೆ. ಪದವಿ ಮತ್ತು ಸಾಮಾನ್ಯ ಪದವಿಯಲ್ಲಿ ವ್ಯಾಸಂಗ ಮಾಡುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಮೂವತ್ತು ಸಾವಿರ ರೂಪಾಯಿವರೆಗೆ ಸಿಗುತ್ತೆ. ವೃತ್ತಿಪರ ಪದವಿ, ಬಿ ಟೆಕ್ ಇರ್ಬೋದು, ಬಿ ಸಿ ಎ ಇರ್ಬೋದು ಅಥವಾ ಎಲ್ ಎಲ್ ಬಿ ಅವರು ಇರ್ಬೋದು, ಈ ಥರ ಕೋರ್ಸ್ಗಳನ್ನೆಲ್ಲ ಮಾಡ್ತಾ ಇದ್ದವರಿಗೆ ಐವತ್ತು ಸಾವಿರ ರೂಪಾಯಿವರೆಗೆ ಸಿಗುತ್ತೆ. ಸಾಮಾನ್ಯ ಸ್ನಾತಕೋತ್ತರ ಪದ್ ಪದವಿ ಎಮ್ ಎ ಅಥವಾ ಎಮ್ ಕಾಮ್ ಈ ಥರ ಡಿಗ್ರಿ ಯಾರು ಓದ್ತಾ ಇದ್ರು ಅವರಿಗೆ ಎಮ್ ಎ ಅಥವಾ ಡಿಗ್ರಿ ಏನು ಮಾಸ್ಟರ್ ಡಿಗ್ರಿಗಳನ್ನು ಮಾಡ್ತಾ ಇರೋರಿಗೆ ಮೂವತ್ತೈದು ಸಾವಿರ ರೂಪಾಯಿವರೆಗೆ ಸಿಗುತ್ತೆ. ವೃತ್ತಿಪರ ಸ್ನಾತಕೋತ್ತರ ಕೋರ್ಸ್ ಮಾಡ್ತಿರೋರಿಗೆ ಲೈಕ್ ಎಮ್ ಬಿ ಎ ಇರ್ಬೋದು ಅಥವಾ ಎಮ್ ಟೆಕ್ ಇರ್ಬೋದು, ಇಂಥವರಿಗೆಲ್ಲ ಎಪ್ಪತ್ತೈದು ಸಾವಿರ ರೂಪಾಯಿವರೆಗೆ ಸಿಗುತ್ತೆ. ಹಾಗಾಗಿ ಮಿಸ್ ಮಾಡೋಕ್ಕೆ ಹೋಗಬೇಡಿ, ಸಣ್ಣ ಅಮೌಂಟಲ್ಲ, ಅಪ್ ಟು ಎಪ್ಪತ್ತೈದು ಸಾವಿರದವರೆಗೂ ಕೂಡ ಬೆನಿಫಿಟನ್ನು ಪಡ್ಕೊಳ್ಳೋಕೆ ಸಾಧ್ಯ ಇದೆ. ಹಾಗಾಗಿ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಕೆ ಮಾಡಲು ಬಯಸುವ ಮೊದಲು H D F C scholarship ಯೋಜನೆಗೆ ಸಂಬಂಧಿಸಿದಂತೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಡ್ಬಿಟ್ಟು ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿಯನ್ನು ಸಲ್ಲಿಸೋದಕ್ಕೆ ನಾನು ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಕೆಳಗಡೆ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಲಿಂಕನ್ನು ಕ್ಲಿಕ್ ಮಾಡಿ ನೀವು ಅಪ್ಲೈ ಮಾಡಬಹುದು. ಅರ್ಜಿ ಸಲ್ಲಿಸೋದಕ್ಕೆ ಪ್ರತಿದಿನ ನಿಮಗೆ ಹೊಸ ಹೊಸ ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಪ್ರತಿ ದಿನಗಳು ಕಳೆದು ಹೋಗದ ಹಾಗೆ ಕೂಡ ಡೇಟ್ ಎಂಡ್ ಆಗ್ತಾ ಬರ್ಬೋದು. ಆದಷ್ಟು ಬೇಗ ಡಿಲೇ ಮಾಡದೇನೆ ಆದಷ್ಟು ಬೇಗ ನೀವು ಅರ್ಜಿಯನ್ನು ಸಲ್ಲಿಸೋದು ಬಹಳ ಒಳ್ಳೆಯದಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಮೇಯ್ನ್ ಥಿಂಗ್ ಇದೆ ಇದರಲ್ಲಿ. ಹಾಗಾದರೆ ಇದರಲ್ಲಿ ಯಾರು ಯಾವುದೆಲ್ಲ ಒಂದು ಡಾಕ್ಯುಮೆಂಟ್ಸ್ಗಳು ಬೇಕು ಅರ್ಜಿ ಸಲ್ಲಿಸೋದಕ್ಕೆ, ಡಾಕ್ಯುಮೆಂಟ್ಸ್ಗಳು ಏನೆಲ್ಲ ಬೇಕು ಅಂತ ಬಂದರೆ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಕರೆಕ್ಟಾಗಿ ಕೇಳಿಸ್ಕೊಳ್ತಾ ಇದ್ದೀರಿ ಅಂದ್ಕೊಂಡಿದ್ದೀನಿ. ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ.
ಪ್ರೀವಿಯಸ್ ಇಯರ್ ಮಾರ್ಕ್ಶೀಟ್ನ ಅವಶ್ಯಕತೆ ಇದೆ. ಹಿಂದಿನ ವರ್ಷ ಓದಿದ ಮಾರ್ಕ್ಶೀಟ್ನ ಅವಶ್ಯಕತೆ ಇದೆ. ಐಡೆಂಟಿಟಿ ಪ್ರೂಫ್, ಆಧಾರ್ ಕಾರ್ಡ್ ಇರ್ಬೋದು, ಇಲ್ಲ ವೋಟರ್ I D ಇರ್ಬೋದು, ಇಲ್ಲ ಡ್ರೈವಿಂಗ್ ಲೈಸೆನ್ಸ್ ಇರ್ಬೋದು. ಖಂಡಿತ ಹೈಯರ್ ಕ್ಲಾಸ್ ಓದ್ತಾ ಇದ್ದರೆ ಮೋಸ್ಟ್ಲಿ ಹದಿನೆಂಟು ವರ್ಷದ ನಂತರ ಡ್ರೈವಿಂಗ್ ಲೈಸೆನ್ಸ್ ಕೂಡ ಇರುತ್ತೆ ಅವರಲ್ಲಿ. ಅವರು ಕೂಡ ಅದನ್ನ ಅದನ್ನು ಕೂಡ ಯೂಸ್ ಮಾಡ್ಬೋದು, as a identity proof use ಮಾಡ್ಬೋದು. ಇನ್ನೊಂದು ಕರೆಂಟ್ ಇಯರ್ ಅಡ್ಮಿಷನ್ ಪ್ರೂಫ್. ಈ ವರ್ಷ ಈಗ ಅಡ್ಮಿಷನ್ ಆಗಿರೋದಕ್ಕೆ ಪ್ರೂಫ್ ಬೇಕು. ಹಾಗಾಗಿ ಏನು ಪ್ರೂಫ್ ಸಬ್ಮಿಟ್ ಮಾಡೋಕ್ಕಾಗತ್ತೆ? ಫೀಸ್ ರಿಸಿಪ್ಟ್ಗಳಿರ್ಬೋದು, ನೀವು ಫೀಸ್ ಪೇ ಮಾಡಿ ರಿಸಿಪ್ಟ್ ಇರ್ಬೋದು, ಅಡ್ಮಿಷನ್ ಲೆಟರ್ಗಳು ಕೊಡೋದು ಕೊಡ್ಬೋದು, ಅಥವಾ ಇನ್ಸ್ಟಿಟ್ಯೂಷನ್ I D ಕಾರ್ಡನ್ನು ಕೂಡ ಕೊಡ್ಬೋದು, ಇಲ್ಲ ಬೋನಫೈಡ್ ಸರ್ಟಿಫಿಕೇಟನ್ನು ಕೊಡ್ಬೋದು. ಇದಿಷ್ಟು ನಾನು ಮೂರ್ನಾಲ್ಕು ಪ್ರೂಫ್ಗಳನ್ನು ಕೂಡ ಸಬ್ಮಿಟ್ ಮಾಡೋಕ್ಕೆ ಸಾಧ್ಯ ಇದೆ. ಜೊತೆಗೆ ಅಪ್ಲಿಕೆಂಟ್ ಬ್ಯಾಂಕ್ ಪಾಸ್ಬುಕ್ ಅಥವಾ ಕ್ಯಾನ್ಸಲ್ಡ್ ಚೆಕ್. ಯಾಕೆ ದುಡ್ಡು ಬರಬೇಕಲ್ಲ, ಅಕೌಂಟಿಗೆ ಬರೋದಲ್ವ. ಅಪ್ಲಿಕೇಶನ್ ಬ್ಯಾಂಕ್ ಪಾಸ್ಬುಕ್ಕು ಜೊತೆ ಇಲ್ಲ ಅಥವಾ cancelled cheque information will be also captured in the application form. Okay, so ಹಾಗಾಗಿ ಈ ಡೀಟೇಲ್ಸ್ಗಳ ಅವಶ್ಯಕತೆ ಇದೆ. ಇನ್ನೊಂದು income proof income proofs okay any three of income ಪ್ರೂಫ್ಸನ್ನು ಕೂಡ ಕೊಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ income proof issued by the ಗ್ರಾಮ ಪಂಚಾಯತಿಯವರು ಇರ್ಬೋದು, ವಾರ್ಡ್ ಕೌನ್ಸಿಲರ್ ಇರ್ಬೋದು, ಹೌದು, ಯಾರು ಬೇಕಾದ್ರೂ ಇಶ್ಯೂ ಮಾಡಿದ ಇನ್ಕಮ್ ಪ್ರೂಫ್ಗೆ ಸಂಬಂಧಪಟ್ಟಿರ್ಬೋದು. ಇನ್ನೊಂದು income proof issued by the S D M ಇರ್ಬೋದು, ಡಿ ಎಮ್ ಇರ್ಬೋದು, ಅಥವಾ ಬೇರೆ ಇಲ್ಲ ಅಫಿಡವಿಟ್, ಅದಕ್ಕೆ ಸಂಬಂಧಪಟ್ಟ ಅಫಿಡವಿಟ್ ಕೂಡ, ಇನ್ಕಮ್ಗೆ ಸಂಬಂಧ ಅಫಿಡವಿಟ್ ಇದ್ದರೂ ಕೂಡ ಅದನ್ನು ಯೂಸ್ ಮಾಡಿ ಅಪ್ಲಿಕೇಶನ್ ಹಾಕ್ಬೋದು. ಹಾಗಾಗಿ ಇಷ್ಟೊಂದು ಬೆನಿಫಿಟ್ಗಳೆಲ್ಲ ಇದೆ ಇದರಲ್ಲಿ. ಡೀಟೇಲ್ಸ್ ಎಲ್ಲ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಕೊನೆ ಡೇಟ್ ಬರೋದ್ರ ಒಳಗಡೆ ಆದಷ್ಟು ಬೇಗ ಅಪ್ಲೈ ಮಾಡಿದರೆ ಖಂಡಿತ ಒಂದು ಒಳ್ಳೆಯ ಅಮೌಂಟ್ ಕೂಡ ಎಲ್ಲ ಮಕ್ಕಳಿಗೂ ಸಿಗುತ್ತೆ. ಅದನ್ನು ಯೂಸ್ ಮಾಡ್ಕೊಳ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಎಲ್ಲರೂ ಕೂಡ ಅಸಾಧ್ಯ ಆದಷ್ಟು ಈ ಒಂದು ಆಡಿಯೋವನ್ನು ಕೇಳಿಸ್ಕೊಂಡ ನಂತರ ನಿಮ್ಮಲ್ಲೇ ಇಟ್ಕೊಳ್ಬೇಡಿ. ಒಂದನೇ ಕ್ಲಾಸ್ ಎಲ್ಲರೂ ಅಪ್ಲೈ ಮಾಡ್ಬೋದು ಅಂದರೆ ನೀವೆಲ್ಲರಿಗೂ ಇದನ್ನು ಶೇರ್ ಮಾಡ್ಬೋದು ಅಂತ ಅರ್ಥ. ಹಾಗಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಹೆಚ್ಚು ಕಡಿಮೆ ಒಂದನೇ ಕ್ಲಾಸಿಂದ ಹೈಯರ್ ಕಾಲೇಜ್ವರೆಗೂ ಕಲಿಯೋರು ಬೇಕಾದಷ್ಟು ಜನ ಇದ್ದಾರೆ. ಹಾಗಾಗಿ ಒಬ್ರಿಗಲ್ಲ ಒಬ್ರಿಗೆ ಹೆಲ್ಪ್ ಆಗಿ ಆಗುತ್ತೆ ಅಂತ ಹೇಳ್ತಾ, ದಯವಿಟ್ಟು ಮ್ಯಾಕ್ಸಿಮಮ್ ಎಲ್ಲ ಕಡೆ ಶೇರ್ ಮಾಡಿ, ಎಲ್ಲ ಮಕ್ಕಳಿಗೂ ಅನುಕೂಲ ಆಗಲಿ ಅಂತ ಹೇಳ್ತಾ, ನಿಮ್ಮ ನಿರಂತರ ಸಪೋರ್ಟ್ ಹೀಗೆ ಇರಲಿ. Thank you, thank you so much.